ಬಗೂರು ಕಳ್ಳ ಆರ್ ಅಶೋಕ್ಗೆ, ಡಿ ನೋಟಿಫಿಕೇಶನ್ ಕಳ್ಳ ಕುಮಾರಸ್ವಾಮಿಗೆ, ಡಿ ನೋಟಿಫಿಕೇಶನ್ ಕಳ್ಳ ಕುಮಾರಸ್ವಾಮಿಗೆ, ಚಿಲ್ರೆ ನಾರಾಯಣ ಸ್ವಾಮಿಗೆ, ಚಿಲ್ರೆ ನಾರಾಯಣ ಸ್ವಾಮಿಗೆ, ಬಿಜೆಪಿಗೆ ಧಿಕ್ಕಾರ, ಜೆಡಿಎಸ್ ನಾಯಕರಿಗೆ, ಜೆಡಿಎಸ್ ರಾಜ್ಯಾಧ್ಯಕ್ಷ ಕುಮಾರಸ್ವಾಮಿಗೆ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರನಿಗೆ, ಕೇಂದ್ರ ಮಂತ್ರಿ ಕುಮಾರಸ್ವಾಮಿಗೆ, ಆರ್ಟಿಜಿಎಸ್ ಕಳ್ಳ ವಿಜೇಂದ್ರನಿಗೆ, ಆರ್ಟಿಜಿಎಸ್ ಕಳ್ಳ ವಿಜೇಂದ್ರನಿಗೆ, ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರನಿಗೆ ಧಿಕ್ಕಾರ, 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 ಬಿಜೆಪಿಗೆ ಧಿಕ್ಕಾರ. ತೊಲಗಲಿ, ತೊಲಗಲಿ, ಬಿಜೆಪಿ ತೊಲಗಲಿ, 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 ಬಿಜೆಪಿ ತೊಲಗಲಿ. ಸಾವಿನಲ್ಲೂ ರಾಜಕಾರಣ ಮಾಡುತ್ತಿರುವ ಬಿಜೆಪಿ ನಾಯಕರಿಗೆ ಧಿಕ್ಕಾರ, ಧಿಕ್ಕಾರ. ಸಾವಿನ ಮನೆಯಲ್ಲಿ ರಾಜಕಾರಣ ಮಾಡುತ್ತಿರುವ ಕುಮಾರಸ್ವಾಮಿಗೆ ಧಿಕ್ಕಾರ, ಧಿಕ್ಕಾರ. ಸಾವಿನಲ್ಲೂ ರಾಜಕಾರಣ ಮಾಡುತ್ತಿರುವ
ಜನತಾದಳ ಇರ್ಬೋದು, ಇಬ್ಬರು ಸೇರಿ ಇವತ್ತು ಸಾವಿನ ಮನೆಯಲ್ಲಿ ರಾಜಕೀಯನ ಮಾಡ್ತಾ ಇದ್ದಾರೆ. ಈಗಾಗಲೇ ಮಾನ್ಯ ಕೆ ಪಿ ಸಿ ಅಧ್ಯಕ್ಷರು, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಸಾವಿನಲ್ಲಿ ರಾಜಕಾರಣ ಮಾಡುವಂಥ ಪರಿಸ್ಥಿತಿ ಇವತ್ತು B J P J D ಎಸ್ಗೆ ಬಂದೊದಗಿದೆ. ಆದರೆ ಇವತ್ತು ಕೇಂದ್ರದಲ್ಲಿ ವಿಫಲವಾಗಿರ್ತಕ್ಕಂಥ ಕೇಂದ್ರ ಸರ್ಕಾರದ ನಾವು ರಾಜೀನಾಮೆ ಕೇಳ್ತಿಲ್ಲ. ನರೇಂದ್ರ ಮೋದಿ ನೇತೃತ್ವದಲ್ಲಿ ಇವತ್ತು ನೂರಾರು ಘಟನೆಗಳು ನಡೆದಿದೆ, ಸಾವಿರಾರು ಜನ ಮುಗ್ಧರು ಸಾವನ್ನಪ್ಪಿದ್ದಾರೆ. ಯಾರೂ ಸಹ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ರಾಜೀನಾಮೆ ಕೇಳಿಲ್ಲ. ಇವತ್ತು ಟ್ವಿಟರ್ ಮೂಲಕ ಇವತ್ತು ಪ್ರಚೋದನೆ ಮಾಡಿರ್ತಕ್ಕಂಥ B J P J D ಎಸ್ನವರು ಇವತ್ತು ಕಾಂಗ್ರೆಸ್ನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ, ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರನ್ನ ಹಾಗೂ ಡಿ ಕೆ ಶಿವಕುಮಾರ್ ಸಾಹೇಬ್ರ ರಾಜೀನಾಮೆನ ಕೇಳ್ತಾ ಇದ್ದಾರೆ. ಇವರಿಗೆ ಯಾವ ನೈತಿಕತೆ ಇದೆ? ರಾಜೀನಾಮೆ ಕೇಳಬೇಕು ಅಂತ ಹೇಳಿದ್ರೆ ರಾಜೀನಾಮೆ ಕೇಳುವಂಥ ಅರ್ಹತೆ ಇವರಿಗಿದೆಯಾ? ಭ್ರಷ್ಟಾಚಾರದಲ್ಲಿ ಮುಳುಗಿ ಇವತ್ತು ಜೈಲು ಸೇರಿರ್ತಕ್ಕಂಥ ಬಿ ಜೆ ಪಿ ನಾಯಕರು ಇವತ್ತು ಕಾಂಗ್ರೆಸ್ ಸರ್ಕಾರನ ವಜಾಗೊಳಿಸ್ಬೇಕಂತ ಇವತ್ತು ರಾಜ್ಯಪಾಲರ ಬಳಿ ಹೋಗ್ತಾ ಇದ್ದಾರೆ. ಆದ್ದರಿಂದ ನಾವು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀವಿ, ಭ್ರಷ್ಟ ಬಿ ಜೆ ಪಿ ನಾಯಕರೇ, ನೀವು ಮಾಡಿರ್ತಕ್ಕಂಥ ಲೂಟಿ ಹಣದಲ್ಲಿ ಇವತ್ತು ಕೇಂದ್ರ ಸರ್ಕಾರ ಇವತ್ತು ರಚನೆ ಆಗಿದೆ. ಕೂಡಲೇ ನೈತಿಕ ಹೊಣೆ ಇವತ್ತು ನೀವು ರಾಜೀನಾಮೆ ಕೊಡಬೇಕು. ವಿರೋಧ ಪಕ್ಷದ ನಾಯಕರಾಗಲಿಕ್ಕೆ ನಿಮಗೆ ಅರ್ಹರಲ್ಲ. ನೀವು ನೀವು ನಿಜವಾದ ವಿರೋಧ ಪಕ್ಷದ ನಾಯಕರೇ ಅಲ್ಲ. ನೀವು ಕೇವಲ ಮುಗ್ಧರ ಸಾವಿನಲ್ಲಿ ರಾಜಕೀಯ ಮಾಡ್ತಾ ಇರ್ತಕ್ಕಂಥವ್ರು. ರಾಯಲ್ ಏನಿವತ್ತು ಆರ್ ಸಿ ಬಿ ವಿಜಯೋತ್ಸವದ ಸಂದರ್ಭದಲ್ಲಿ ಇಡೀ ಬೆಂಗಳೂರು ನಗರವನ್ನು ಇವತ್ತು ಅತ್ಯಂತ ಬ ಭದ್ರತೆಯಿಂದ ಇವತ್ತು ಬಂದೋಬಸ್ತ್ ಮಾಡಲಾಗಿತ್ತು. ಇವತ್ತು B J P J D S ನೀಡಿದ ಟ್ವಿಟರ್ ಮೂಲಕ ಇವತ್ತು ಜನ ಆಕ್ರೋಶಭರಿತಗೊಂಡು ಇವತ್ತು ಈ ಘಟನೆ ನಡೆದಿದೆ. ಹನ್ನೊಂದು ಜನ ಮುಗ್ಧರು ಸಾವನ್ನಪ್ಪಿದ್ದಾರೆ. ಅದಕ್ಕೆ ಸೂಕ್ತ ತನಿಖೆ ನಡೆಸಬೇಕಂತ ಈಗಾಗಲೇ ನಾವು ಮನವಿಯನ್ನು ಸಹ ಮಾಡಿದ್ದೀವಿ. ಈಗ ತನಿಖಾ ಆಯೋಗನೂ ಸಹ ರಚನೆ ಆಗಿದೆ. ಆದರೂ ಸಹ ಬಿ ಜೆ ಪಿಯವರು ನರೇಂದ್ರ ಮೋದಿಯವರ ಆಡಳಿತಾವಧಿಯಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರನ ಕಾಲ್ತುಳಿತ ಪ್ರಕರಣದಲ್ಲಿ ಮುಗಿದು ಮೃತಪಟ್ಟಿರ್ತಕ್ಕಂಥ ಮರೆ ಮಾಚಲಿಕ್ಕೋಸ್ಕರ ಇವತ್ತು ಇಂತಹ ಕೀಳು ಮಟ್ಟದ ರಾಜಕೀಯನ ಮಾಡ್ತಾವ್ರೆ. ಅದರ ವಿರುದ್ಧ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಬಿ ಜೆ ಪಿಯ ಭ್ರಷ್ಟಾಚಾರ, ಬಿ ಜೆ ಪಿಯ ರಾಜಕೀಯವನ್ನು ಸಾವಿನಲ್ಲಿ ಮುಳುಗಿರ್ತಕ್ಕಂಥ ಮುಗ್ಧರ ಹೆಸರಿನಲ್ಲಿ ರಾಜಕೀಯ ಮಾಡ್ತಾ ಇರ್ತಕ್ಕಂಥ ಈ ಭ್ರಷ್ಟರ ವಿರುದ್ಧ ನಮ್ಮ ಹೋರಾಟ.
ಸರ್, ಈಗ ಭೂಮಿ ಕಳ್ಳ ಆರ್ ಅಶೋಕನಿಗೆ, ಆರ್ಟಿಜಿಎಸ್ ಕಳ್ಳ ವಿಜೇಂದ್ರನಿಗೆ, ಚೆಕ್ ಮೂಲಕ ಲಂಚ ಪಡೆದ ವಿಜೇಂದ್ರನಿಗೆ, ಬಗರುಕುಂ ರೈತರ ಭೂಮಿ ನುಂಗಿದ ಆರ್ ಅಶೋಕನಿಗೆ, ಫೋರ್ ಟ್ವೆಂಟಿ ಬಿಜೆಪಿ ನಾಯಕರಿಗೆ, ಭ್ರಷ್ಟ ಬಿಜೆಪಿ ನಾಯಕರಿಗೆ, ಬಿಡದಿ ಭೂಗಳ್ಳ ಕುಮಾರಸ್ವಾಮಿಗೆ, ಬಿಡದಿ ಭೂಗಳ್ಳ ಕುಮಾರಸ್ವಾಮಿಗೆ, ಚೆಕ್ ಮೂಲಕ ಲಂಚ ಪಡೆದ ವಿಜೇಂದ್ರನಿಗೆ, ಆರ್ಟಿಜಿಎಸ್ ಕಳ್ಳ ವಿಜೇಂದ್ರನಿಗೆ, ಭ್ರಷ್ಟ ಬಿಜೆಪಿ ನಾಯಕರಿಗೆ, ಹೆಣದ ಮೇಲೆ ರಾಜಕೀಯ ಮಾಡುವ ಬಿಜೆಪಿ ನಾಯಕರಿಗೆ, ಹೆಣದ ಮೇಲೆ ರಾಜಕೀಯ ಮಾಡುವ ಬಿಜೆಪಿ ನಾಯಕರಿಗೆ, ಭ್ರಷ್ಟ ಬಿಜೆಪಿ ನಾಯಕರಿಗೆ.
ಬಿಜೆಪಿಗೆ ಭ್ರಷ್ಟ ಬಿಜೆಪಿಗೆ, ಭ್ರಷ್ಟ ಬಿಜೆಪಿಗೆ, ಭ್ರಷ್ಟ ಬಿಜೆಪಿಗೆ, ಭ್ರಷ್ಟ ಬಿಜೆಪಿಗೆ, ಭ್ರಷ್ಟ ಬಿಜೆಪಿಗೆ.
ಧಿಕ್ಕಾರ ಧಿಕ್ಕಾರ B J P, B J P, B J P, B J P,
ಧಿಕ್ಕಾರ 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 ಧಿಕ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.